ವಿಮಲ ಎಲ್ಲ ವಿಷಯದಲ್ಲಿಯೂ ಗಾಬರಿ ಪಡುವಂಥ ಹುಡುಗಿಯಾಗಿದ್ದಳು. ಒಂದು ದಿನ ಅವಳು ಕಚೇರಿಯಲ್ಲಿ ಆಕಸ್ಮಿಕವಾಗಿ ಟೀ ಕಪ್ಪನ್ನು ತಾಗಿಸಿದಾಗ ಅದು ನೆಲದ ಮೇಲೆ ಚೆಲ್ಲಿತು. ಕೂಡಲೇ ಚಿಂತೆಗೊಳಗಾದ ವಿಮಲ ಕಚೇರಿಯಲ್ಲಿ ತನ್ನ ಸಹೋದ್ಯೋಗಿಯೊಂದಿಗೆ ಮಾತನಾಡುತ್ತಿದ್ದರೂ ಅವಳ ಮನಸ್ಸು ಒಂದು ಬದಿಯಲ್ಲಿ ಯಾರಾದರೂ ಅವಳ ಬಗ್ಗೆ ತಪ್ಪಾಗಿ ಯೋಚಿಸುತ್ತಾರೆಯೇ ಅಥವಾ ಗೇಲಿ ಮಾಡುತ್ತಾರೆಯೇ ಇಲ್ಲವ ತಪ್ಪನ್ನು ನೋಡಿ ನಗುತ್ತಾರೆಯೇ ಎಂದು ಯೋಚಿಸುತ್ತಲೇ ಇರುತ್ತಿದ್ದಳು. ಈ ಎಲ್ಲ ಚಿಂತೆಗಳು ಅವಳಿಗೆ ಕೆಲಸದಲ್ಲಿ ಮಾತ್ರವಲ್ಲ, ಮನೆಯಲ್ಲೂ ಕಾಡುತ್ತಿತ್ತು. ಇದರಿಂದಾಗಿ ಕೆಲಸದ ಕಡೆಗೆ ಸರಿಯಾಗಿ ಗಮನ ಕೊಡಲು ಸಾಧ್ಯವಾಗುತ್ತಿರಲಿಲ್ಲ. ಕೊನೆಗೆ ವಿಮಲ ತನ್ನ ಆತ್ಮೀಯ ಗೆಳತಿಯಾದ ಮಾಲಾನನ್ನು ಕರೆದು ತನ್ನ ಪರಿಸ್ಥಿತಿಯನ್ನು ವಿವರಿಸಿದಳು. ಅದಕ್ಕೆ ಮಾಲಾ ಅವಳೊಡನೆ ಸಹನೆ ಹಾಗೂ ಪ್ರೀತಿಯಿಂದ ಮಾತನಾಡಿ, ವಿಮಲಾ, ನೀನು ಈ ಲೋಕದಲ್ಲಿ ಯಾರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ ಮತ್ತು ನೀನು ಇತರರಿಗಾಗಿ ಬದುಕುತ್ತಿಲ್ಲ. ನಿನ್ನ ಬೆನ್ನ ಹಿಂದೆ ನಿನ್ನ ಬಗ್ಗೆ ಮಾತನಾಡುವ ಜನರ ಬಗ್ಗೆ ನೀನು ಏಕೆ ಚಿಂತಿಸಬೇಕು? ಅವರು ಏನು ಹೇಳಿದರೂ ನೀನು ಮಾತ್ರ ಅವರ ಮಾತನ್ನು ಲಕ್ಷಿಸದೆ ನಿನ್ನ ಜೀವನದಲ್ಲಿ ಮುಂದುವರಿಯಬೇಕು. ನಿನ್ನ ಹಿಂದೆ ಮಾತನಾಡುವವರು ನಿನ್ನ ಬೆನ್ನ ಹಿಂದೆ ಇರುವ ಕನ್ನಡಿಯ ಹಾಗೆ. ನಿನ್ನ ಗಮನವನ್ನು ನಿನ್ನ ಕೆಲಸದ ಮೇಲೆ, ಮಾತಿನ ಮೇಲೆ ಕೇಂದ್ರೀಕರಿಸು ಮತ್ತು ಇತರರ ಬಗ್ಗೆ ಚಿಂತಿಸಲು ಹೋಗಬೇಡ ಎಂದಳು. ವಿಮಲ ಗೆಳತಿ ಹೇಳಿದ ಹಾಗೆ ಮಾಡಿದಾಗ ಸಂತೋಷಪಟ್ಟಳು. ಕಳವಳ ಕಳೆಗುಂದಿಸುತ್ತದೆ, ಮನುಷ್ಯನ ಭಯ ಊರಲು, ದೇವರ ಭರವಸ ಉದ್ಧಾರ ಎಂದು ಬೈಬಲ್ ಹೇಳುತ್ತದೆ. ನಾವು ಹೀಗೆ ಮಾಡೋಣವೇ?